ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಅತಿ ಹೆಚ್ಚು ವಿದ್ಯಾವಂತರನ್ನು ಹೊಂದಿರುವ top 10 ಜಿಲ್ಲೆಗಳು ಯಾವೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ ಮತ್ತು ನಿಮ್ಮ ಜಿಲ್ಲೆ ಯಾವುದೆಂದು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ 10ನೆಯ ಸ್ಥಾನದಲ್ಲಿ ಹಾವೇರಿ ಜಿಲ್ಲೆ, 77.40% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ. ಟಾಪ್ 9ನೇ ಸ್ಥಾನದಲ್ಲಿ ಬೆಂಗಳೂರು ಗ್ರಾಮಾಂತರ, 77.93% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ. ಟಾಪ್ 8ನೇ ಸ್ಥಾನದಲ್ಲಿ ಚಿಕ್ಕಮಗಳೂರು, 79.25% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ. ಟಾಪ್ 7ನೇ ಸ್ಥಾನದಲ್ಲಿ ಧಾರವಾಡ, 80% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ ಧಾರವಾಡ. ಟಾಪ್ 6ನೇ ಸ್ಥಾನದಲ್ಲಿ ಶಿವಮೊಗ್ಗ, 80.4% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ ಶಿವಮೊಗ್ಗ. ಟಾಪ್ 5ನೇ ಸ್ಥಾನದಲ್ಲಿ ಕೊಡಗು, 82.6% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ. ಟಾಪ್ 4ನೇ ಸ್ಥಾನದಲ್ಲಿ ಉತ್ತರ ಕನ್ನಡ, 84% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ. ಟಾಪ್ 3ನೇ ಸ್ಥಾನದಲ್ಲಿ ಉಡುಪಿ ಜಿಲ್ಲೆ, 86.2% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ. ಟಾಪ್ 2ನೇ ಸ್ಥಾನದಲ್ಲಿ ಬೆಂಗಳೂರು, 87.7% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ. ಟಾಪ್ 1ನೇ ಸ್ಥಾನದಲ್ಲಿ ದಕ್ಷಿಣ ಕನ್ನಡ, 88.6% ವಿದ್ಯಾವಂತರನ್ನು ಹೊಂದಿರುವ ಜಿಲ್ಲೆ. ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ವಿದ್ಯಾವಂತರನ್ನು ಹೊಂದಿರುವ top 10 ಜಿಲ್ಲೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.